ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನಿವಾಗ ಹೋಗ್ತಾ ಇರೋದು ಲಕ್ಷ್ಮಣ್ಗಢ ಕಡೆ ಹೋಗ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ 5:30ಗೆ ಟ್ರಾವೆಲ್ ಶುರು ಮಾಡಿದೆ. ಯಾಕಂದರೆ ಈ ಕಡೆ 6, 6:30 ಆಗ್ತಿದ್ದಂಗೆ ತುಂಬ ಬಿಸಿಲಿರುತ್ತೆ, ಸೈಕಲ್ ರೈಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಲಕ್ಷ್ಮಣ್ಗಢ ಇಲ್ಲಿಂದ 22 ಕಿಲೋಮೀಟರ್ ಇದೆ. 8, 8:30 ಅಷ್ಟೊತ್ತಿಗೆ ಬೇಗ ಹೊರಟು ಬಿಡಬೇಕು. Welcome to Lakshmangarh. ಲಕ್ಷ್ಮಣ್ಗಢಕ್ಕೆ ಬಂದೆ. ನಾನು ಹೋಗ್ಬೇಕಾಗಿರೋದು ಅಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈ ಕೋಟೆ ತುಂಬ ದೊಡ್ಡದೇನಲ್ಲ, ತುಂಬ ಚಿಕ್ಕದು. ಈ ಕೋಟೆ ಸ್ಪೆಷಲ್ ಏನಂತಂದರೆ, ಈ ಕೋಟೆ ಅಂದರೆ ಕಲ್ಲುಗಳೆಲ್ಲ ಬಿರುಕು ಬಿಟ್ಟಿದ್ದಾವೆ, ತುಂಬ ಚಿಕ್ಕ ಚಿಕ್ಕ ಕಲ್ಲುಗಳಿದ್ದಾವೆ. ಆ ಕಲ್ಲುಗಳನ್ನೆಲ್ಲ ಜೋಡಿಸ್ಬಿಟ್ಟು ಅದ್ರ ಮೇಲೆ ಈ ಕೋಟೆ ಕಟ್ಟಿದ್ದಾರೆ. ಸುಮಾರು ಒಂದು 2 ಎಕರೆಲ್ಲಿದೆ ಅಷ್ಟೇ. ಈ ಕೋಟೆ ಸ್ಪೆಷಲ್ ಏನಂತಂದರೆ, ಈ ಕೋಟೆ ಕಟ್ಟಿರೋ ಜಾಗದಲ್ಲಿ ಒಂದು ಆಶ್ಚರ್ಯಕರವಾದ ಒಂದು ಘಟನೆ ನಡೆದಿದೆ. ಅದನ್ನು ನೋಡಿರೋ ರಾಜ ಲಕ್ಷ್ಮಣ್ ಸಿಂಗ್ ಅನ್ನೋರು ಅದನ್ನು ನೋಡಿ ಈ ಜಾಗದಲ್ಲಿ ಕೋಟೆ ಕಟ್ತಾರೆ. ಅದು ಏನು ಆಶ್ಚರ್ಯಕರವಾದ ಒಂದು ವಿಷಯ ಅಂತಂದರೆ, ರಾಜ ಲಕ್ಷ್ಮಣ್ ಸಿಂಗ್ ಇಲ್ಲಿಂದ ಸಿಕ್ಕಾರ್ ಅಂತ ಒಂದು ಡಿಸ್ಟಿಕ್ ಇದೆ, ಅದು ಇಲ್ಲಿಂದ 30 ಕಿಲೋಮೀಟರ್ ಇದೆ. ಅಲ್ಲೊಂದು ಕೋಟೆ ಇದೆ. ಆ ಕೋಟೆ ಮೇಲೆ ಯುದ್ಧ ಮಾಡ್ಕೊಂಡು ಬಂದು ಈ ಜಾಗದಲ್ಲಿ ರೆಸ್ಟ್ ಮಾಡ್ತಾ ಇರ್ತಾರೆ. ಆವಾಗಿನ್ನೂ ಇದು ಕೋಟೆ ಅಂದರೆ ಬರೀ ಗುಡ್ಡ ಇರುತ್ತಷ್ಟೇ. ಆ ಜಾಗದಲ್ಲಿ ಸರ್ವೇ ಸಾಮಾನ್ಯವಾಗಿ ಈ ತೋಳ ಮತ್ತು ಕುರಿ ಫೈಟ್ ಆಡಬೇಕಾದ್ರೆ ತೋಳ ಗೆಲ್ಲೋದು ಸಾಮಾನ್ಯ. ಆದರೆ ಈ ಜಾಗದಲ್ಲಿ ತೋಳನ್ನೇ ಕುರಿ ಸಾಯಿಸುತ್ತೆ. ಅದಕ್ಕೋಸ್ಕರ ಈ ಜಾಗದಲ್ಲಿ ವೀರಭೂಮಿ ಅಂತ ಹೆಸರಿಟ್ಬಿಟ್ಟು ಈ ಜಾಗದಲ್ಲಿ ಒಂದು ಕೋಟೆ ಕಟ್ಟಿದ್ದಾನೆ. ಈ ಕೋಟೆ ಕಟ್ಟೋದಕ್ಕೆ ಸುಮಾರು 2 ವರ್ಷ ಟೈಮ್ ತಗೊಳ್ತಾರೆ. 1805ರಿಂದ 1807ರವರೆಗೂ ಕೋಟೆ ಕಟ್ಟೋದಕ್ಕೆ ಟೈಮ್ ತಗೊಳ್ತಾರೆ.
ಕೋಟೆ ಬಾಗಿಲು ತುಂಬ ಚಿಕ್ಕದಿದೆ. ಸ್ಟಾರ್ಟಿಂಗಲ್ಲೇ ಹೋಗ್ತಾ ಒಂದು ದೇವಸ್ಥಾನ ಸಿಗುತ್ತೆ ಅನಿಸುತ್ತೆ. ಭಯ್ಯ, ಕೌನ್ಸಾ ದೇವ್ ಮಂದಿರ್ ಮಾಲೂಮ್ ನೈ? ಇವರಿಗೂ ಯಾವುದೋ ಬಾಲಾಜಿ ಮಂದಿರ ಅಂತ ಹೇಳಿದರು. ಹಾಂ, ಇದೆಲ್ಲ ಇವಾಗ ಹೊಸ್ದಾಗಿ ಕಟ್ಟಿರೋದಿದು. ಇಲ್ಲೇನೋ ಬರೆದಿದ್ದಾರೆ, ನನಗೆ ಅರ್ಥ ಆಗಲ್ಲ. ಭಯ್ಯ, ಕೌನ್ಸಾ ಮಂದಿರ್? ಭಗವಾನ್ ನಾಮ್ ಕ್ಯಾ? ಅಲ್ಲಿ ಕರೀತಿದ್ದಾರೆ, ಹೋಗೋಣ. ಭಗವಾನ್ ನಾಮ್ ಕ್ಯಾ ಭಯ್ಯ? ಭಗವಾನ್ ನಾಮ್?
हैं?
ಭಗವಾನ್ ನಾಮ್ ನಾಮ್.
हाँ।
ನಾಮ್ ಕ್ಯಾ?
बालाजी महाराज, बजरंगबली का मंदिर है, हनुमान जी का।
ಬಾಲಾಜಿ ಮಂದಿರ ಇದು. ಇಲ್ಲಿ ತೆಂಗಿನಕಾಯಿ ಇದೆಲ್ಲ ಕಟ್ಟಿದ್ದಾರೆ. ಪಂಡಿತ್ಜಿ ತುಮ್. ಇವರು ಈ ಬಾಲಾಜಿ ಮಂದಿರಕ್ಕೆ ಇವರು ಪೂಜೆ ಮಾಡ್ತಾರೆ. ಇದಕ್ಕೆ ಮೇಲ್ಗಡೆ ಅಲೋ ಇಲ್ವಂತೆ, ಸೊ ಕ್ಲೋಸ್ ಮಾಡಿದ್ದಾರೆ. ಇದು ಏನಕ್ಕಂದರೆ ಇದು ಪ್ರೈವೇಟ್ ಪ್ರಾಪರ್ಟಿ ಅಂತ, ಇದು ಖಾಸಗಿ ಸ್ವತ್ತು. ಇದನ್ನು ಆ ಕಾಲದಲ್ಲಿ ಈ ಕೋಟೆನ ಪರ್ಚೇಸ್ ಮಾಡಿದ್ದಾರೆ. ಇದೇ ಫಸ್ಟ್ ಟೈಮು ನಾನು ಕೋಟೆನ ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋದು, ಇದೇ ಫಸ್ಟ್ ಟೈಮ್ ನಾನು ಕೇಳಿದ್ದು. ಈ ಕೋಟೆ ಮೇಲ್ಗಡೆ ಅಲೋ ಮಾಡ್ತಾ ಇಲ್ಲ, ಇದು ಪ್ರೈವೇಟ್ ಪ್ರಾಪರ್ಟಿ ಅಂತೆ. ಸೊ ಈ ಕೋಟೆನಲ್ಲಿ ಮೂರು ಪಿರಂಗಿಗಳಿದ್ದಾವೆ. ಒಂದು ಬಿಲ್ಲ ಅಂತ, ಇನ್ನೊಂದು ಖಡಕ್ ಅಂತ, ಮತ್ತೊಂದು ಭವಾನಿ ಅಂತ. ಬೇರೆ ರಾಜರು ಯಾರಾದರೂ ಈ ಕೋಟೆ ಮೇಲೆ ದಾಳಿ ಮಾಡಿದರೆ ಆ ಮೂರು ಪಿರಂಗಿಗಳನ್ನ ಬಳಸ್ಬಿಟ್ಟು ಆ ಕೋಟೆನ ಸುರಕ್ಷಿತವಾಗಿ ಇಟ್ಕೊಳ್ಳೋರಂತ. ನನ್ನ ರೂಟ್ ಇದ್ದಿದ್ದು ಸಿಕ್ಕರ್ಗೆ ಹೋಗ್ಬೇಕಂತ. ಸೊ ಇಲ್ಲಿ ಲಕ್ಷ್ಮಣ್ಗಢ ಕೋಟೆ ಇದೆ ಅಂತ ಹೇಳಿ ಸಿಕ್ಕರ್ ಪ್ಲ್ಯಾನಿಂಗ್ ಚೇಂಜ್ ಮಾಡಿ ಲಕ್ಷ್ಮಣ್ಗಢ ಬಂದೆ. ಕೋಟೆ ನೋಡ್ಕೊಂಡು ಹೋಗೋಣ ಮತ್ತು ಅದನ್ನೆಲ್ಲ ತೋರ್ಸೋಣ ಅಂತ. ಸೊ ಒಳಗಡೆ ಎಂಟ್ರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ನೋಡ್ಬೇಕಂತಾನೆ 40 ಕಿಲೋಮೀಟರ್ ಬಂದೆ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನೋಡೋದಕ್ಕೆ. ಸೊ ಇಲ್ಲಿಂದನೇ ನೋಡಿಕೊಂಡು ಇಷ್ಟೇ, ಇಷ್ಟು ನೋಡಿಕೊಂಡು ಹೋಗ್ಬೇಕಷ್ಟೇ ಮುಂದಕ್ಕೆ. ಇವಾಗ ಸಿಕ್ಕರ್ ಕಡೆ ಹೊರಡೋಣ. ಇವಾಗ ಲಕ್ಷ್ಮಣ್ಗಢಿಂದ jaipur ಹೋಗ್ತಾ ಇದ್ದೀನಿ. jaipur ಇಲ್ಲಿಂದ 141 ಕಿಲೋಮೀಟರ್ ಇದೆ. ನಾಳೆ ಸಂಜೆ ಹೋಗ್ಬೋದು ಅನಿಸುತ್ತೆ. ಸಿಕ್ಕರ್ 29 ಕಿಲೋಮೀಟರ್ ಇದೆ. ಅಲ್ಲೂ ಒಂದು ಕೋಟೆ ಇದೆಯಂತೆ, ಅದನ್ನು ನೋಡಿಕೊಂಡು jaipur ಹೋಗೋಣ. jaipur ಅಂದರೆ ರಾಜಸ್ಥಾನ್ ಕ್ಯಾಪಿಟಲ್ ಸಿಟಿ. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಹೇಗೋ ರಾಜಸ್ಥಾನಲ್ಲಿ jaipur.
ಇವಾಗ ಜೈಪುರ್ ಕಡೆ ಹೊರಡ್ತಾ ಇದ್ದೀನಿ. ಜೈಪುರ್ಗೆ ಹೋಗೋ ರೋಡಲ್ಲಿ ಒಂದು ದೇವಸ್ಥಾನ ಇದೆ. ಇದು ರಾಜಸ್ಥಾನ್ಗೆ ತುಂಬ ಫೇಮಸ್ ಆಗಿರೋ ದೇವಸ್ಥಾನ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ಹೇಗೋ ಅದೇ ಥರ ಇದು ರಾಜಸ್ಥಾನಲ್ಲಿ ಖಾಟು ಶ್ಯಾಮ್ ಅಂತ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ರಾಜ್ಯದಿಂದ, ಎಲ್ಲ ರಾಜ್ಯದಿಂದನೂ ಇಲ್ಲಿ ದರ್ಶನಕ್ಕೆ ಬರ್ತಾರಂತೆ, ಮತ್ತು ಬೇರೆ ಬೇರೆ ದೇಶದಿಂದನೂ ಬರ್ತಾರಂತೆ. ಸೊ ಇವಾಗ ನಾನು ಇದೇ ರೋಡಲ್ಲಿ ಹೋಗ್ತಾ ಇದ್ನಲ್ಲ, ಇದನ್ನು ಕೂಡ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಫೇಮಸ್ ಅಂತೆ ಈ ದೇವಸ್ಥಾನ. ನಾನು ಆ ರೋಡಲ್ಲಿ ಬರಬೇಕಾದ್ರೆ ಎಲ್ಲರೂ ಕೇಳೋರು, ನೀನು ಖಾಟು ಶ್ಯಾಮ್ ಹೋಗ್ತಿದ್ಯಾ, ಖಾಟು ಶ್ಯಾಮ್ ಹೋಗ್ತಿದ್ಯಾ ಅಂತ. ಸೊ ಇದು ಇಷ್ಟೊಂದು ಫೇಮಸ್ ಅಂತ ನಂಗೆ ಗೊತ್ತಿರಲಿಲ್ಲ. ಸರಿ, ಇವಾಗ ತುಂಬ ಅಂದರೆ ತುಂಬ ರಶ್ ಇದೆ. ಬನ್ನಿ ಒಳಗಡೆ ಹೋಗೋಣ. ಇವಾಗ ಒಳಗಡೆ ಕ್ಯಾಮ್ರಾ ಅಲೋ ಇದೆಯಾ ಇಲ್ವೋ ಗೊತ್ತಿಲ್ಲ. ಸೊ ಆದಷ್ಟು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ರಶ್ ಇದೆ ಗುರು ಹೋಗೋದಕ್ಕೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಈ ಕಡೆ. ಎಲ್ಲಿ ನೋಡಿದ್ರು ಬಾವುಟಗಳು ಹಾರ್ತಾ ಇದ್ದಾವೆ. ಸಿಕ್ಕಾಪಟ್ಟೆ ರಶ್ ಇದೆ. ಈ ರಶಲ್ಲೇ ಹೋಗ್ತಾ ಇದೀವಿ. ನೋಡಿ ಎಷ್ಟೊಂದು ರಶ್ ಇದೆ. ಅರ್ಧ ಗಂಟೆಯಿಂದ ಕ್ಯೂನಲ್ಲಿ ನಿಂತಿದ್ದೀವಿ ಇಲ್ಲಿ. ಅಂದರೆ ಇದು ರೋಡಲ್ಲೇ ಕ್ಯೂನಲ್ಲಿ ನಿಂತಿದ್ದೀವಿ. ಇರೋ ದೇವರಿಗೆ ಗುಲಾಬಿ ಹೂವು ಅಂದರೆ ತುಂಬ ಇಷ್ಟ ಅನ್ಸುತ್ತೆ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಗುಲಾಬಿ ಹೂವು ತಗೊಂಡು ಹೋಗ್ತಾ ಇದ್ದಾರೆ. ಗುಲಾಬಿ ಹೂವು ಇಲ್ಲೆಲ್ಲ ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ಪ್ರತಿಯೊಬ್ಬರು ಹಿಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಗುಲಾಬಿ ಹೂವನ. ಈ ಖಾಟು ಶ್ಯಾಮ್ ದೇವಸ್ಥಾನದಲ್ಲಿ ಇದೇ ಖಾಟು ಶ್ಯಾಮ್ ವಿಗ್ರಹ ಇರೋದು. ಒಳಗಡೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಒಂದು ಅಂಗಡಿ ಹತ್ರ ಬಂದು ತೋರಿಸ್ತಾ ಇದ್ದೀನಿ. ಇದೇ ಫೋಟೋ ಕ್ಲಿಕ್ ಮಾಡಿಸಿ ಇವರು ಪ್ರಿಂಟ್ ಹಾಕ್ಸಿದ್ದಾರೆ, ಪ್ರಿಂಟ್ ಹಾಕ್ಸಿ ಗ್ಲಾಸ್ ಕಟ್ಸಿದ್ದಾರೆ. ಇದೇ ವಿಗ್ರಹನೇ ಒಳಗಡೆ ಇರೋದು. ಸೊ ಒಳಗಡೆ ತೋರ್ಸೋದಕ್ಕಾಗಲಿಲ್ಲ, ಹಾಗಾಗಿ ಇಲ್ಲೇ ದರ್ಶನ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಮಹಾಭಾರತ ನಡೆದಿದೆ. ಅಂದರೆ ಶ್ರೀಕೃಷ್ಣನಿಗೆ ಬಾರ್ಬರಿಕ ತಲೆಯನ್ನು ಕೊಡ್ತಾರಲ್ಲ, ಇದೇ ಜಾಗದಲ್ಲಿ ಕೊಡೋದು. ಮತ್ತು ಕಲಿಯುಗದ ಆರಂಭದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಇದೇ ಜಾಗದಲ್ಲಿ ಬಾರ್ಬರಿಕ ತಲೆ ಸಿಕ್ಕಿರೋದು. ಹಾಗಾಗಿ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾ ಇದ್ದಾರೆ. ಫೈನಲ್ ಆಗಿ ನಾನು ಜೈಪುರ್ ಬಂದೆ. ಖಾಟು ಶ್ಯಾಮ್ ದರ್ಶನ ಆಗೋದಕ್ಕೆ 1 ಗಂಟೆ ಆಯಿತು. 1 ಗಂಟೆಯಿಂದ 5 ಗಂಟೆ ಒಳಗಡೆ 90 ಕಿಲೋಮೀಟರ್ ಬಂದೆ. ಅದನ್ನು ಯಾವ ಥರ ಬಂದು ನಿಜವಾಗ್ಲೂ ನನಗೊಂದು ಅರ್ಥ ಆಗಲಿಲ್ಲ. ಒಂದು ಎರಡು ಹತ್ರ ಸ್ಟಾಪ್ ಕೊಟ್ಟೆ ಅಷ್ಟೇ, ಸುಮ್ಮನೆ ನಾನ್ ಸ್ಟಾಪಲ್ಲಿ ಸುಮ್ಮನೆ ಬಂದೆ. ಈ ಜೈಪುರ್ ಸಿಟಿ ಒಳಗಡೆ ಬರ್ತೀನಿ, ಯಾರೂ ಕೂಡ ಹೆಲ್ಪ್ ಮಾಡ್ತಾ ಇಲ್ಲ. ಒಂದು ಐದಾರು ಪೆಟ್ರೋಲ್ ಪಂಪಲ್ಲಿ ಕೇಳಿದೆ, ಇಲ್ಲ ಇಲ್ಲಿ ಸ್ಟೇ ಇಲ್ಲ, ಅಲೋ ಇಲ್ಲ ಆ ಥರ ಅಂತ ಹೇಳಿದರು. ಸೊ ಹಿಂದಗಡೆ ಕಾಣ್ತಾ ಇರೋ ಒಂದು HP petrol pump ಹತ್ರ ಬಂದೆ. ಅವರು ಕೂಡ ಇಲ್ಲಿ ಸ್ಟೇ ಮಾಡೋದಕ್ಕೆ ಜಾಗ ಇಲ್ಲ, ಅಲ್ಲೊಂದು ಬಸ್ ಕಾಣ್ತಾ ಇದೆಯಲ್ಲ, ಆ ಬಸ್ಸಲ್ಲಿ ಮಲ್ಕೊಳ್ಳಿ ಅಂತ ಹೇಳಿದರು. ಸೊ ಒಳಗಡೆ ತುಂಬ ಸೊಳ್ಳೆ ಇದೆ ಮತ್ತು ತುಂಬ ಸೆಕೆ ಆಗ್ತಾ ಇದೆ, ಗಾಳಿ ಒಳಗಡೆ ಹೋಗ್ತಾ ಇಲ್ಲ. ಹಾಗಾಗಿ ಹಿಂದೆಗಡೆ ಒಂದು ಟ್ರಕ್ ಇತ್ತು, ಈ ಟ್ರಕ್ಕಲ್ಲಿ ಇವತ್ತು ಟೆಂಟ್ ಹಾಕೊಂಡು ಮಲ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಮಲ್ಗೋದಕ್ಕೆ ಜಾಗ ಕೊಟ್ಟವರು ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದರು ಇಲ್ಲೇ ಇಲ್ಲೇ ಊಟ ಮಾಡಿ ಇದೇ ಜಾಗದಲ್ಲಿ ಮಲ್ಕೊ ಅಂತ ಹೇಳಿದರು. ಸೊ ಸಿಟಿನಲ್ಲಿ ಮನುಷ್ಯತ್ವ ಇರೋ ಮನುಷ್ಯರು ಸಿಗೋದು ತೀರಾ ಕಡಿಮೆ. ಅಪರೂಪಕ್ಕೆ ಇದು ಯಾರೋ ಒಂದು 5:30 6 ಗಂಟೆ ಮೇಲೆ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಸೊ ಇವತ್ತು ಇದೇ ಜಾಗದಲ್ಲಿ ಮಲ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮಗೆ ಎಷ್ಟು ಅಮೌಂಟ್ ಹಾಕಬೇಕು ಅನ್ಸುತ್ತೋ ಅಷ್ಟು ಅಮೌಂಟ್ ಹಾಕಿ ನನ್ನ ಜರ್ನಿನ ಇನ್ನಷ್ಟು ಸಪೋರ್ಟ್ ಮಾಡ್ತಾಯಿರಿ.